ಉರಗ ಸಂರಕ್ಷಕ ಮಹೇಶ್ ನಾಯ್ಕ್ ಭಾರೀ ಗಾತ್ರದ ನಾಗರಹಾವನ್ನು ಹಿಡಿದು ಸಂರಕ್ಷಿಸಿ ಸ್ಥಳೀಯರ ಆತಂಕ ದೂರ ಮಾಡಿದ್ದಾರೆ.
ಅಂಕೋಲಾ ತಾಲೂಕಿನ ಸೂರ್ವೆ ಗ್ರಾಮದ ಮನೆಯೊಂದರ ಕಾಂಪೌಂಡ್ ಗೋಡೆ ನಿರ್ಮಾಣ ಕಾರ್ಯ ನಡೆಸಲಾಗುತ್ತಿದ್ದು, ಈ ವೇಳೆ ಮನೆಯ ಹತ್ತಿರ ಇರುವ ಇನ್ನೊಂದು ಕಾಂಪೌಂಡ್ನಲ್ಲಿ ಸಂಗ್ರಹಿಸಿಡಲಾಗಿದ್ದ ಹಳೆಯ ಕಲ್ಲುಗಳ ರಾಶಿಯಿಂದ ಕೆಲವು ಕಲ್ಲುಗಳನ್ನು ಆಯ್ದುಕೊಳ್ಳಲು ಕೆಲಸಗಾರರು ಮುಂದಾಗಿದ್ದು, ಕಲ್ಲುಗಳ ರಾಶಿಯಿಂದ ಹತ್ತಾರು ಕಲ್ಲುಗಳನ್ನು ಪಕ್ಕಕ್ಕೆ ಸರಿಸಿದಾಗ ಕಲ್ಲಿನ ರಾಶಿಯಿಂದ ಬುಸ್ಗುಡುವ ಶಬ್ದ ಕೇಳಿಬಂದಿದೆ. ಈ ವೇಳೆ ಗುದ್ದಲಿ ಮತ್ತು ಪಿಕಾಸಿಯಿಂದ ಕಲ್ಲುಗಳನ್ನು ಪಕ್ಕಕ್ಕೆ ಸರಿಸುತ್ತಿರುವಾಗ ನಾಗರಹಾವು ಕಂಡ ಕೆಲಸಗಾರರು ಆತಂಕಗೊಂಡು ತಮ್ಮ ಕೆಲಸ ಹಾಗೆಯೇ ಬಿಟ್ಟು ಹೆದರುತ್ತಲೇ ಹೋಗಿ ಮನೆಯ ಮಾಲೀಕರ ಬಳಿ ಹೋಗಿ ನಡೆದ ವಿಷಯ ತಿಳಿಸಿದ್ದಾರೆ. ಮನೆಯ ಮಾಲೀಕರು ಈ ವಿಷಯವನ್ನ ತಮ್ಮ ಪರಿಚಿತರ ಮೂಲಕ ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಅವರಿಗೆ ಕರೆ ಮಾಡಿಸಿ ತಿಳಿಸಿದ್ದಾರೆ. ಕೂಡಲೇ ಮಹೇಶ್ ನಾಯ್ಕ್ ತಮ್ಮ ಮಗ ಗಗನ್ ಜೊತೆ ಸ್ಥಳಕ್ಕೆ ಬಂದು ಪರಿಶೀಲಿಸಿದ್ದಾರೆ. ಸ್ಥಳೀಯ ಕೆಲಸಗಾರರಿಗೆ ಧೈರ್ಯ ತುಂಬಿ ರಾಶಿಯಲ್ಲಿದ್ದ ಕಲ್ಲುಗಳನ್ನು ನಿಧಾನವಾಗಿ ಪಕ್ಕಕ್ಕೆ ಸರಿಸುವಂತೆ ಹೇಳಿ ಅಲ್ಲಿಯೇ ಹಾವು ಅವಿತಿರುವುದನ್ನು ಖಚಿತಪಡಿಸಿಕೊಂಡು ನಂತರ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಈ ವೇಳೆ ಮತ್ತೆ ಅಕ್ಕಪಕ್ಕದ ಕೆಲವು ಕಲ್ಲುಗಳನ್ನು ಸಡಿಲಿಸಿ ಪಕ್ಕಕ್ಕೆ ಎತ್ತಿಡುತ್ತಿರುವಾಗ ಹಾವು ಬುಸ್ ಎನ್ನುತ್ತಾ ಸಂದಿಯಿಂದ ಹೊರಬರಲು ಯತ್ನಿಸಿದೆ. ಈ ವೇಳೆ ಅದನ್ನ ಚಾಕಚಕ್ಯತೆಯಿಂದ ಹಿಡಿದ ಮಹೇಶ್ ನಾಯ್ಕ್ ಹಾವನ್ನು ತನ್ನ ಮಗನಿಗೆ ಹಸ್ತಾಂತರಿಸಿ ನಂತರ ತಾವು ಕಾಂಪೌಂಡ್ ದಾಟಿ ಬಂದಿದ್ದಾರೆ. ನಂತರ ಬಿಸಿಲ ಬೇಗೆ ಮತ್ತಿತರ ಕಾರಣಗಳಿಂದ ಹಾವಿಗೆ ನೀರು ಕುಡಿಸಲು ಮುಂದಾದ ಮಹೇಶ್ ನಾಯ್ಕ್ ಕಾರ್ಯ ನೋಡುತ್ತಿದ್ದ ಸೂರ್ವೆಯ ಹೆಣ್ಣು ಮಗಳೊಬ್ಬಳು ತಾನೂ ಧೈರ್ಯ ತಂದುಕೊಂಡು ಹಾವಿಗೆ ನೀರು ಕುಡಿಸಲು ಮುಂದಾಗಿದ್ದಾರೆ. ಇದನ್ನು ಅಕ್ಕಪಕ್ಕದ ಕೆಲವರು ಕುತೂಹಲದಿಂದ, ಇನ್ನು ಕೆಲವರು ಪೂಜನೀಯ ಭಾವದಿಂದ ಕರಮುಗಿದಿದ್ದಾರೆ. ನಂತರ ಮಹೇಶ್ ನಾಯ್ಕ್ ಅವರು ನಿಧಾನವಾಗಿ ಹಾವನ್ನ ಚೀಲಕ್ಕೆ ತುಂಬುವ ಯತ್ನ ನಡೆಸಿದ್ದು, ಆರಂಭದಲ್ಲಿ ಕೊಂಚ ಪ್ರತಿರೋಧ ತೋರಿದ ಹಾವು ಬುಸ್ಗುಡುತ್ತಾ ರಸ್ತೆಯಲ್ಲಿ ಹೆಡೆ ಎತ್ತಿ ನಿಂತಿದೆ. ಮರಳಿ ಯತ್ನವ ಮಾಡಿ ನಂತರ ಹಾವು ಚೀಲ ಸೇರುವಂತೆ ಮಾಡಿ ಅದನ್ನ ಸಂರಕ್ಷಿಸಿ ಅರಣ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ಸುರಕ್ಷಿತ ಸ್ಥಳಕ್ಕೆ ಸಾಗಿಸಿದ್ದಾರೆ. ಈ ಮೂಲಕ ಸ್ಥಳೀಯ ಕೆಲಸಗಾರರ ಮತ್ತಿತರರ ಆತಂಕ ದೂರ ಮಾಡಿದ್ದಾರೆ. Canara Plus News, Ankola.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ Restaurant setup, bartending. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, ನಾಲ್ಕನೇ ಮಹಡಿ, green street, Karwar, Uttara Kannada, Karnataka. Contact number 08382222333, 6361210993, 9742832593.